ಬಿಸಿನೆಸ್ನಲ್ಲಿನ ಯಶಸ್ಸಿಗಾಗಿ ಮಾನವ ಗುರುವಿನ saralvaastu ಮಾರ್ಗದರ್ಶನ.
business ಸ್ಟಾರ್ಟ್ ಮಾಡಿ ಈಗ ಕರೆಕ್ಟಾಗಿ 16 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗಲ್ಲಿ ನಮಗೆ ಅಷ್ಟು ಗೊತ್ತಾಗಲಿಲ್ಲ, ಸ್ವಲ್ಪ ಆವಾಗ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತಾಯಿದ್ವಿ. ಆಮೇಲೆ ಬರ್ತಾ ಬರ್ತಾ business ಕಾಂಟ್ಯಾಕ್ಟ್ ಆದಮೇಲೆ ಸ್ವಲ್ಪ ಕ್ರೆಡಿಟ್ ಕೊಡೋಕೆ ಬಂತು, ಕ್ರೆಡಿಟ್ ಕೊಡ್ತಾಯಿದ್ವಿ. ಆಮೇಲೆ ಏನಾಯಿತು, ಅವ್ರು ಇನ್ ಟೈಮ್ ಪೇಮೆಂಟ್ ಕೊಡ್ತಾಯಿರಲಿಲ್ಲ. ಹಾಗಾಗ್ಬಿಟ್ಟು ನಾವು ಸ್ಟಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಮೌಂಟ್ ಹಾಕ್ತಿದ್ವಿ ಮತ್ತು ರಿಟರ್ನ್ಸ್ ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಬರ್ತಿರಲಿಲ್ಲ. ಅಂದರೆ ಒಂದು 16-17 ಲಕ್ಷ ರೂಪಾಯಿ ಕಳ್ಕೊಂಡಿದ್ದೀನಿ. ಕೊನೆಗೆ ನಮ್ಮದು ಬ್ಯಾಲೆನ್ಸ್ ಝೀರೋ ಆಗ್ಬಿಟ್ವಿ, ಏನೂ ಇಲ್ದಂಗೆ ಆಗ್ಬಿಟ್ಟು. ಅಂದರೆ ಹೊಸದಾಗಿ ರೀಬಿಲ್ಟ್ ಮಾಡ್ಕೊಂಬಂದ್ವಿ ಮತ್ತೆ ಪುನಃ. saralvaastu ಮಾಡಿದ ನಂತರ ಅವ್ರು ನಮಗೆ ಬಂದುಬಿಟ್ಟು ಕೆಲವು ಡೈರೆಕ್ಷನ್ ಕೊಟ್ಟರು, ಈ ಡೈರೆಕ್ಷನ್ಲೇ ಮಲಗಬೇಕು, ಈ ಡೈರೆಕ್ಷನ್ ವ್ಯವಹಾರ ಮಾಡಬೇಕು ಅಂತ. ಅದೇ ಥರ ನಾವು ಈಗ ಫಾಲೋ ಮಾಡ್ತಾಯಿದ್ದೀನಿ. saralvaastu ಆದಮೇಲೆ ನಮಗೆ ಏನು ವ್ಯವಹಾರ ಮಾಡ್ತಾಯಿರೋದು ತುಂಬ ಚೆನ್ನಾಗಿ ನಡೀತಾ ಇದೆ, ಹಿಂದಿನಷ್ಟು ಏನು ತೊಂದರೆ ಇಲ್ಲ. ಮೊದಲೇ ನಾವು ತೊಗೊಂಡ್ರೆ ತುಂಬ ಅನುಕೂಲ ಆಗ್ತಿತ್ತು, ಇಷ್ಟೊಂದು ಲಾಸು ಪ್ರಾಬ್ಲಮ್ ಆಗ್ತಿರಲಿಲ್ಲ. saralvaastu ಈಗ ತೊಗೊಂಡ್ಮೇಲೆ ನಮಗೆ ಅನಿಸ್ತಾ ಇದೆ ನಾವು ತುಂಬ ಲೇಟ್ ಮಾಡಿದ್ದೀವಿ ಅಂತ. ಅದರಿಂದ ಈಗ ತುಂಬ ಪೀಸ್ಫುಲ್ ಆಗಿದ್ದೀವಿ.